ಕೇಂದ್ರ ಸಚಿವ v somanna ವರು shimoga ಕ್ಕೆ ಭೇಟಿ ನೀಡಿದ್ದಾರೆ. ಕೋಟೆಗಂಗೂರು ಕೋಚಿಂಗ್ ಡಿಪೋ ಅಭಿವೃದ್ಧಿ ಕಾರ್ಯಗಳ ವೀಕ್ಷಣೆ ಮಾಡಿದ ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ಈಗಾಗಲೇ shimoga ಶಿಕಾರಿಪುರ ರೈಲ್ವೆ ಯೋಜನೆ ಕೆಲಸ ಆರಂಭಗೊಂಡಿದ್ದು, ಎರಡ್ ಸಾವಿರದ ಇಪ್ಪತ್ತಾರರ ಒಳಗೆ shimoga ಶಿಕಾರಿಪುರ ಕಾಮಗಾರಿ ಪೂರ್ಣಗೊಳ್ಳಲಿದೆ. shimoga ದಲ್ಲಿ ಆರಂಭಗೊಂಡಿರುವ ಈ ಕೋಚಿಂಗ್ ಡಿಪೋ ಕರ್ನಾಟಕದಲ್ಲೇ ಮೊದಲನೆಯದಾಗಲಿದೆ. ಈಗಾಗಲೇ ಕೋಟೆಗಂಗೂರಿನಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಮುಂದಿನ ಜೂನ್ ಒಳಗೆ ಕಾಮಗಾರಿ ಮುಕ್ತಾಯಗೊಳ್ಳಲಿದೆ ಎಂದು ತಿಳಿಸಿದ್ದಾರೆ.
ವಂದೇ ಭಾರತ್ ಟ್ರೈನನ್ನು ತುಂಬ ದಿವಸಗಳಿಂದ ಅವರ ಒಂದು ಅವಶ್ಯಕತೆಗೆ ಅನುಗುಣವಾಗಿ ಅವರು ಅದನ್ನು ಪದೇ ಪದೇ ಹೇಳ್ತಾ ಇರ್ತಾರೆ. ನಾನು ಒಂದನ್ನು ಎರಡು ಮಾತ್ರ ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಶಿವಮೊಗ್ಗ ಶಿಕಾರಿಪುರ ಕಂಪ್ಲೀಟಾಗಿ ಅಕ್ವಿಸೇಷನ್ ಆಗಿದೆ. ಕೆಲಸ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ತೈದು ಜೂನ್ಗೆ ಕೊಡಬೇಕು ಅಂತ ಇದ್ದು ಅದು ಮಾಡೋಕ್ಕಾಗ್ತಾ ಇಲ್ಲ. ಒಂಬತ್ತು ಕಡೆ R O B R U ಬಿಗಳಾಗಬೇಕಾಗಿದೆ, ಬೇರೆ ಬೇರೆ ಕೆಲಸಗಳಾಗಬೇಕಾಗಿದೆ. ಲೈನೆಲ್ಲ ಮಣ್ಣನ್ನು ತುಂಬಿ ಅದಕ್ಕೊಂದು ದಾರಿಗೆ ತಂದಿದ್ದಾರೆ. ಅದಕ್ಕೋಸ್ಕರವಾಗಿ ನಾನು ನಮ್ಮ ಚೀಫ್ ಇಂಜಿನಿಯರ್ ಲೆವೆಲಲ್ಲಿ ಒಂದು ಕಮಿಟಿಯನ್ನು ಮಾಡಿ ವಾರಕ್ಕೆ ಏನೇನಾಗ್ತದೆ ಪ್ರತಿಯೊಂದನ್ನು ಕೂಡ ರಾಘವೇಂದ್ರ ಸಾಹೇಬ್ರಿಗೆ, ಎಂ ಪಿ ಸಾಹೇಬ್ರಿಗೆ ಮನವರಿಕೆ ಮಾಡಬೇಕು, ಅದನ್ನು ತಲುಪಿಸಬೇಕು. ಒಂದು ತಿಂಗಳಲ್ಲಿ ಒಂದು ಸಾರಿ ಆದರೂ ಕೂಡ ಅವ್ರನ್ನ ಕರ್ಕೊಂಡೋಗಿ ನಿಮ್ಮ ಏನು ಕೆಲಸ ನಡೀತಾ ಇದೆ ಸ್ಪೀಡಪ್ಪು ಅದನ್ನು ತೋರಿಸ್ಬೇಕು ಅನ್ನೋ ಒಂದು ಸೂಚನೆಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ನನಗನ್ನಿಸ್ತದೆ ಎರಡು ಸಾವಿರದ ಇಪ್ಪತ್ತ ಐದು ಜೂನ್ಗೆ ಅದು ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಎರಡು ಸಾವಿರದ ಇಪ್ಪತ್ತಾರು ಒಳಗಡೆ ಅದನ್ನು ಪೂರ್ತಿ ಮಾಡೋದಕ್ಕೆ ನಾನು ಮತ್ತೆ ಇನ್ನೊಂದು ಎರಡು ಮೂರು ಸಾರಿ ಬರ್ತೀವಿ. ರಾಘಣ್ಣನೂ ಇರ್ತಾರೆ, ನಾವೆಲ್ಲ ಇರ್ತೀವಿ, ಎಲ್ಲ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಆ ಸಹಕಾರವನ್ನು ಕೋರ್ತೀನಿ, ಅದನ್ನು ಮಾಡ್ತೀವಿ. ಕೋಟಿಗಂಗೂರಿನಲ್ಲಿ ಒಂದು ಕೋಚಿಂಗ್ ಡಿಪೋ ಮಾಡಿ ಒಂದು ವಂದೇ ಭಾರತ್ ಟ್ರೈನನ್ನು ಇಲ್ಲೇ ನಿಲ್ಲಿಸಿ ವಾರಕ್ಕೊಂದ್ಸಾರಿ ಅದನ್ನು ಕ್ಲೀನಿಂಗ್ ಮಾಡ್ತಕ್ಕಂಥದ್ದು, ಬೇರೆ ಬೇರೆ ಟ್ರೈನ್ಗಳಿಗೆ ನಿಲ್ಸ್ಕೊಳ್ಳೋದಕ್ಕೆ ದಾರಿ ಇರಲಿಲ್ಲ. ಶಿಕಾರಿಪುರ, ಶಿವಮೊಗ್ಗ, ಭದ್ರಾವತಿ ಏನಿವತ್ತು ನಮ್ಮಲ್ಲಿ ಹೋಗ್ತಾ ಇರ್ತಕ್ಕಂಥ ರೈಲ್ವೆ ಲೈನ್ಗಳಿದೆ, ಅದಕ್ಕೆಲ್ಲ ಒಂದು ಕಡೆ ಎಲ್ಲ ರೈಲ್ಗಳನ್ನು ನಿಲ್ಲಿಸೋದಕ್ಕೆ ಒಂದು ದಾರಿ ಬೇಕಾಗಿದೆ. ಅದಕ್ಕೋಸ್ಕರವಾಗಿ ಇವತ್ತು ಇಲ್ಲಿ ಸುಮಾರು ಎಂಬತ್ತು ಕೋಟಿಗೂ ಮೇಲ್ಪಟ್ಟು ಹಣವನ್ನು ಖರ್ಚು ಮಾಡಿ ಎಪ್ಪತ್ತು ನಾಲ್ಕು ಎಕರೆಯಲ್ಲಿ ಇಪ್ಪತ್ನಾಲ್ಕು ಮನೆಗಳನ್ನು, ಕ್ವಾರ್ಟರ್ಸ್ಗಳನ್ನು ಕಟ್ತಕ್ಕಂಥದ್ದು ಮತ್ತು ಇದೆಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ನಾವು ಚಾಲನೆ ಕೊಟ್ಟಿದ್ದೀವಿ. ನನಗನ್ನಿಸ್ತದೆ ಮುಂದಿನ ಜೂನ್ ಒಳಗಡೆ ಏನಿದೆ ಏನಿದೆ ಇದು ಕೋಚಿಂಗ್ ಡಿಪೋ ಏನಿದೆ ಇದನ್ನು ಮುಗಿಸ್ಕೊಡ್ತೀನಿ ಅನ್ನೋ ಮಾತನ್ನು ಇದನ್ನು ತೆಗೆದುಕೊಂಡಿರ್ತಕ್ಕಂಥ ರೈಟ್ಸ್ ಕಂಪ್ನಿಯವರು ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ರೈಟ್ಸು ಕೂಡ ಒಂದು ರೈಲ್ವೆ ಇಲಾಖೆಯ ಒಂದು ಅಂಗಸಂಸ್ಥೆ ಆಗಿರೋದ್ರಿಂದ ಅದನ್ನು ನಾವು ಮಾಡ್ತೀವಿ.
ವಿವಿಧ ಅಭಿವೃದ್ಧಿ ಕಾರ್ಯಗಳ ವೀಕ್ಷಣೆ ಸಂದರ್ಭದಲ್ಲಿ ಸಂಸದ ಬಿವೈ ರಾಘವೇಂದ್ರ, shimoga ಶಾಸಕರಾದ ಎಸ್ಎನ್ ಚನ್ನಬಸಪ್ಪ, ವಿಧಾನ ಪರಿಷತ್ ಸದಸ್ಯರಾದ ಡಿಎಸ್ ಅರುಣ್ ಹಾಗೂ ಡಾಕ್ಟರ್ ಧನಂಜಯ ಸರ್ಜಿ ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ಸೆಟ್ಲ್ ಆಗಿರೋದಾ ಇದು?
ಟೆಂಪ್ರರಿ
ಇದೆಲ್ಲ ಏನಕ್ಕೆ ಹಾಕ್ತೀರಿ?
ಇದು ಇಲ್ಲಿ ಅದು ಸರಿಯಾಗಿ ಸಿಗ್ತಿಲ್ಲ ಸರ್ ಅದು.
ಅಲ್ಲ, ನಾನು ಹೇಳೋದೇನಂದ್ರೆ ಇವಾಗ ನಮ್ದು ಇಪ್ಪತ್ತಾಯಿ ಕಾಲೇಜ್
ಬಿಟ್ಲೈನ್ ಏಳ್ನೂರ ಐವತ್ತು ಏಳ್ನೂರ ಐವತ್ತು ಮೀಟರ್.